ಅಯ್ಯಯ್ಯೋ, ಮಕ್ಕಳು ಬರುವ ಟೈಮ್ ಆಯಿತು, ಏನು ಮಾಡಲಿ ಅಂತೇಳಿ ಚಿಂತೆ ಬೇಡ. ಜಟ್ಪಟಾಗಿ ಈ ಒಂದು ಸ್ನ್ಯಾಕ್ಸನ್ನು ನೀವು ಮಕ್ಕಳಿಗೆ ಮಾಡಿಕೊಡಿ. ತುಂಬ ಸಿಂಪಲ್ ಇದೆ ಹಾಗೂ ತುಂಬ ಯಮ್ಮಿಯಾಗಿರುತ್ತೆ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸಿಂಪಲ್ ಆ್ಯಂಡ್ ಈಸಿ snacks. ಇವತ್ತು ಏನು ಸ್ಪೆಷಲ್ ಮಾಡಲಿ ಅಂತೇಳಿ ತಲೆಗೆ ಹೋಗಲ್ಲ ಅಂತಾದರೆ ಇದನ್ನು ನೀವು ಈಸಿಯಾಗಿ ಮಾಡ್ಬೋದು. ಚೀಸಿ ಚೀಸಿಯಾಗಿ ತುಂಬ ಸೂಪರಾಗಿರುತ್ತೆ. ಓಕೆ, ನೋಡೋಣ ಏನೆಲ್ಲ ಬೇಕಂತ ಹೇಳಿ. ಫಸ್ಟಿಗೆ ಪನ್ನೀರ್ ತೊಗೊಂಡಿದ್ದೀನಿ ನಾನಿಲ್ಲಿ. ಚಿಕನ್ ಇದ್ದರೆ ಚಿಕನ್ ಕೂಡ ನೀವು ತೊಗೊಳ್ಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶೆಜ್ವಾನ್ ಸಾಸ್ ಹಾಕಿದ್ದೀನಿ ಹಾಗೂ 2 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್, ನಂತರ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಗೂ ಸ್ವಲ್ಪ ಆಲಿವ್ ಆಯಿಲ್ ಹಾಕಿದ್ದೀನಿ. ಅದರ ಬದಲು ನೀವು ನಾರ್ಮಲ್ ಎಣ್ಣೆ ಕೂಡ ಹಾಕ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡಿ. ನೆಕ್ಸ್ಟ್ ನಮಗೇನು ಬೇಕಂತಂದರೆ ಬನ್, ಬರ್ಗರ್ ಬನ್ ಕೂಡ ಆಗುತ್ತೆ, ನಾರ್ಮಲ್ ಬೇಕ್ರಿಯಲ್ಲಿ ಸಿಗುವ ಬನ್ ಕೂಡ ಆಗುತ್ತೆ, ಯಾವುದು ಕೂಡ ಆಗುತ್ತೆ. ಅದರ ಮೇಲೆ ಇದನ್ನು ಈ ರೀತಿ ಹಾಕಿಬಿಡಿ. ಸಾಸ್ ಸ್ವಲ್ಪ ಜಾಸ್ತಿ ಇಷ್ಟಪಡುವವರು ಈ ರೀತಿ ಪನ್ನೀರನ್ನು ಹಾಕಿದ ಮೇಲೆ ಅದರ ಮೇಲೆ ಕೂಡ ನೀವು ಟೊಮೆಟೊ ಸಾಸನ್ನು ಈ ರೀತಿ ಹಾಕ್ಬೋದು. ಕೆಲವರಿಗೆ ಸಾಸ್ ಅಷ್ಟು ಇಷ್ಟ ಇರಲ್ಲ, ಅವರು ಸ್ಕಿಪ್ ಮಾಡ್ಬೋದು. ಆಮೇಲೆ ನಾನು ಇದರ ಮೇಲೆ ಚೀಸನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಚೆಡ್ಡಾರ್ ಚೀಸನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಾಗತ್ತೆ. ಮನೆಯಲ್ಲಿ ಯಾವುದೇ ಕ್ಯಾಪ್ಸಿಕಮ್ಮು, ಆನಿಯನ್ ಅದೆಲ್ಲ ಇರುತ್ತಲ್ವ, ಕ್ಯಾರೆಟ್, ಟೊಮೆಟೊ ಕೂಡ ಇದ್ದರೂ ಆಗುತ್ತೆ. ಅದನ್ನು ಕಟ್ ಮಾಡಿ ಇದರ ಮೇಲೆ ಹಾಕಿಬಿಡಿ. ಎಲ್ಲವನ್ನು ಇದರ ಮೇಲೆ ನಾನು ಹಾಕಿದ್ದೀನಿ. ಇದೇ ರೀತಿ ನೀವು ಕೂಡ ಮಾಡಿದ್ರಾಯ್ತು. ನೋಡಿದ್ರಲ್ಲ ಎಷ್ಟೊಂದು ಸಿಂಪಲ್ ಇದೆ ಅಂತ ಹೇಳಿ. ಆನಿಯನ್ ಎಲ್ಲ ಇದೆ ಆದರೆ ಅದನ್ನೇ ಹಾಕಿ, ಬೇರೆ ಕ್ಯಾಪ್ಸಿಕಮ್ ಎಲ್ಲ ಇರುತ್ತಲ್ಲ ನಾರ್ಮಲಾಗಿ, ಕ್ಯಾರೆಟ್ ಇದ್ದರೆ ಕ್ಯಾರೆಟನ್ನು ಕೂಡ ನೀವು ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ಮಕ್ಕಳು ತರಕಾರಿ ಕೂಡ ಮಧ್ಯ ಮಧ್ಯದಲ್ಲಿ ತಿಂದುಬಿಡ್ತಾರೆ. ಓಕೆ, ನೆಕ್ಸ್ಟ್ ಇದೆಲ್ಲ ಹಾಕಿದ ಮೇಲೆ ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು, ಸ್ವಲ್ಪ ಆರಿಗ್ಯಾನೋ ಅಥವಾ ಏನಾದರೂ ಇದೆ ಆದರೆ, ಪಿಜ್ಜಾ ಸಿಸ್ಲರ್ ಯಾವುದಾದ್ರೂ ಇದೆ ಆದರೆ ಸ್ವಲ್ಪ ಇದರ ಮೇಲೆ ಹಾಕಿ, ಅಥವಾ ಪೆಪ್ಪರ್ ಕೂಡ ಹಾಕ್ಬೋದು, ಅಥವಾ ಅದು ಇಲ್ಲದಿದ್ದರೆ ಸ್ಕಿಪ್ ಕೂಡ ಮಾಡಿ. ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಬಟರನ್ನು ಹಾಕಿದ್ದೀನಿ. ಬಟರ್ ಬದಲು ಎಣ್ಣೆ ಕೂಡ ಹಾಕ್ಬೋದು ನೀವು. ಆದರೆ ಬಟರ್ ಯಾವಾಗಲೂ ಬಣ್ಣೆಲ್ಲ ಯೂಸ್ ಮಾಡುವಾಗ ಅಥವಾ snacks ಮಾಡುವಾಗ ತುಂಬ ರುಚಿಯಾಗುತ್ತೆ, ಮಕ್ಕಳಿಗೆ ಕೂಡ ಒಳ್ಳೆಯದದು. ಮಧ್ಯದಲ್ಲಿ ಬೇಕಿದ್ದರೆ ಒಂದು ಸಣ್ಣ ಪಾತ್ರೆ ನೀರನ್ನಿಟ್ಟು ಆಮೇಲೆ ಮುಚ್ಚಿ, ಆವಾಗ ಅದರ ಹಬೆಗೆ ಇನ್ನೂ ಕೂಡ ಅದು ಬೇಗನೆ ಮೆಲ್ಟ್ ಆಗುತ್ತೆ. ನಾನಿಲ್ಲಿ ಎರಡು ಕೂಡ ತೋರಿಸ್ತಾ ಇದ್ದೀನಿ. ಇನ್ನೊಂದು ನಿಮ್ಮ ಮನೆಯಲ್ಲಿ ಓವನ್ ಇದೆ ಆದರೆ ಓವನಲ್ಲಿ ಕೂಡ ನೀವು ಇದನ್ನು ಇಡ್ಬೋದು, ತುಂಬ ಚೆನ್ನಾಗಾಗುತ್ತೆ ಇದು. ಓಕೆ, ಇವಾಗ ಇಲ್ಲಿ ರೆಡಿಯಾಗಿದೆ ನೋಡಿ, ಮೆಲ್ಟಾಗಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗುತ್ತೆ ಇದು, ಟೇಸ್ಟಿಯಾಗಿ ಕೂಡ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ಇದನ್ನು ತಿಂತಾರೆ ಹಾಗೂ ತುಂಬ ಸಿಂಪಲ್ ಕೂಡ ಇದೆ. ಖಂಡಿತ ನಿಮಗೆ ಇದು ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ ಹಾಗೂ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು ಅಂತ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಕಟ್ ಮಾಡಿ ಕೂಡ ತೋರಿಸಿದ್ದೀನಿ. ಚೀಸಿ ಚೀಸಿಯಾಗಿ ತುಂಬ ಯಮ್ಮಿಯಾಗಿರುತ್ತೆ ಇದು. ಇಂಥದ್ದೇ ಒಳ್ಳೆ ಒಳ್ಳೆ ರೆಸಿಪಿಗೋಸ್ಕರ, ಸಿಂಪಲ್ ರೆಸಿಪಿಗೋಸ್ಕರ ನನ್ನನ್ನು ಫಾಲೋ ಮಾಡ್ತಾಯಿರಿ. ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.